ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ 8 ಗಂಟೆ ಆಗಿ 10 ನಿಮಿಷ ಆಗೈತೆ ನೋಡ್ರಿ. ಇನ್ನೊಂದು 10-15 ನಿಮಿಷ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡಬೇಕು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತಿದ್ದು. ವಿಡಿಯೋ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಶನಿವಾರ ಬೆಳಿಗ್ಗೆ ನಾಷ್ಟಕ್ಕಿದ್ರೆ ನಾನು ಶಾಂಗಿ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ಅಂದ್ರೆ ಏನು ಮಾಡಲಿ ಅಂತ ಕೇಳಿದೆ ನನ್ನ ಮಗಳಿಗಂತೂ ನಾಷ್ಟಕ್ಕೆ ಏನು ಮಾಡಲಿ ಅಂತ ಕೇಳಿದಾಗ ಒಂದು ಶಾಂಗಿ ಉಪ್ಪಿಟ್ಟು ಹೇಳ್ತಾಳೆ, ಇಲ್ಲಾಂದ್ರೆ ಇಡ್ಲಿ ದೋಸೆ ಇದ್ರೆ ಅದನ್ನ ಮಾಡಂತ ಹೇಳ್ತಾಳೆ. ಅಂದ್ರೆ ನಮ್ಮ ಮನೆಯೊಳಗೆ ಮನುಗಾಗಲಿ ಮತ್ತು ತನುಗಾಗಲಿ ಫಸ್ಟಿಗೆ ಬಾಯಿಗೆ ಬರೋದಂದ್ರೆ ಶಾಂಗಿ ಉಪ್ಪಿಟ್ಟು ನೋಡ್ರಿ. ಈಗ ಅದನ್ನೇ ಹೇಳಿದ ಕೂಡಲೇ ಅದನ್ನೇ ರೆಡಿ ಮಾಡಬೇಕು. ಫಸ್ಟಿಗಿದ್ರೆ ನಾಯಿಗೂ ಊಟ ಹಾಕಿ ಬಂದೆ ರೀ. ಅಂದ್ರೆ ಸ್ವಲ್ಪ ಅನ್ನ ಜಾಸ್ತಿನೇ ಮಾಡಿರ್ತೀನಿ ನಾನು, ನಾಯಿಗೆ ಊಟಕ್ಕೆ ಹಾಕಕ್ಕೆ ಬರುತ್ತಂತೆ. ಊಟಕ್ಕೆ ಅದಕ್ಕೂ ಹಾಕಿ ಬಂದುಬಿಟ್ಟು ಇನ್ನು ನಮಗೂ ರೆಡಿ ಮಾಡ್ಕೋಬೇಕು ನೋಡ್ರಿ. ಶಾಂಗಿ ಉಪ್ಪಿಟ್ಟು ಉಳ್ಳಾಗಡ್ಡಿ ಇದ್ದಿತ್ತಿಲ್ಲ, ಬರೀ ಬೆಳ್ಳುಳ್ಳಿ ಹಾಕಿಬಿಟ್ಟು ಸಿಂಪಲ್ಲಾಗಿ ಶಾಂಗಿ ಉಪ್ಪಿಟ್ಟು ರೆಡಿ ಮಾಡ್ಬೇಕಂತ ಫಸ್ಟಿಗೆ ಶಾಂಗಿನ ಹುರ್ಕೊಳಕಂತೀನಿ ನೋಡ್ರಿ. ಡಬ್ಬಿ ಒಳಗೆ ಸ್ವಲ್ಪ ಇದು ಇನ್ನು ಮ್ಯಾಲಿನ ತೆಗಿಬೇಕಲ್ಲ, ಸಾಲುತ್ತೋ ಇಲ್ಲ ಅಂತೇಳಿ ವಿಚಾರ ಮಾಡಾಕತ್ತಿದ್ದೆ. ಅಂದ್ರೆ ಮ್ಯಾಲೆ ಹತ್ತಿ ತೆಗಿಬೇಕಲ್ಲ, ಹಾಗಾಗಿ ಇಷ್ಟ ಮಾಡಿಬಿಟ್ರೆ ಸಾಲಂಗಿಲ್ಲ, ಮತ್ತು ಇನ್ನಷ್ಟು ಬೇಕಾಗ್ತವೆ, ಹೆಂಗೆ ಮಾಡಲಿ ಅಂತ ಮತ್ತು ಫೈನಲಿ ಮ್ಯಾಲಿನ ತಕೊಂಬಿಟ್ಟು ಮಾಡ್ರೈತಂದ್ರೆ ಕಮ್ಮಿ ಬಿದ್ದುಬಿಟ್ರೆ ಮತ್ತು ನಮಗೂ ಟೆನ್ಷನ್ ಆಗುತ್ತಲ್ರಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಇದ್ರೆ ಇನ್ನು ನಡಿತೈತಿ, ಆದರೆ ಕಮ್ಮಿ ಬೀಳಕ್ಕೆ ಹೋಗಬಾರ್ದು. ಹಾಗಾಗಿ ಮತ್ತು ಮ್ಯಾಲಿಂದ ತಕೊಳಕಂತೀನಿ ನೋಡ್ರಿ. ಅಂದ್ರೆ ಕುರ್ಚಿ ಮೇಲೆ ಹತ್ತಿ ಮತ್ತು ವಜ್ಜಿದ್ದಿದ್ದು ತೆಗೆದ್ಬಿಟ್ಟು ತಗೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಯಾಕಂದ್ರೆ ಭಯನೂ ಇರುತ್ತೆ ರೀ, ಮತ್ತು ಕೆಳಗಡೆ ಪರ್ಸಿ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಸ್ಕಿಡ್ ಆಗ್ಬಿಟ್ರಂತೂ ದೇವರೇ ಗತಿ ಆಗ್ಬಿಡುತ್ತೆ. ನನಗಂತೂ ಕೈ ಕಾಲೆಲ್ಲ ನಡುಗ್ತಾ ಇರ್ತಾವೆ ಮ್ಯಾಲಿಂದ ವಜ್ಜಿ ಏನಾದರೂ ತೊಗೋಬೇಕಂದ್ರೆ. ಅಂದ್ರೆ ಭಯ ಇರುತ್ತಲ್ರಿ ಮನುಷ್ಯರಿಗೆ. ಅಂದ್ರೆ ಬೀಳೋದು ಇಂಪಾರ್ಟೆಂಟ್ ಅಲ್ಲ, ಬಿದ್ದ ಮೇಲೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಹೆಂಗಪ್ಪ ಅಂತ ಅನಿಸ್ತಾ ಇರ್ತೈತಿ. ಹಾಗಾಗಿ ಸ್ವಲ್ಪ ಭಯ ಆಗ್ತಿರ್ತೈತಿ. ಫೈನಲಿ ಮ್ಯಾಲಿಂದ ಅದು ಟಾಕಿ ಅಂತೀವಿ ನಾವು, ಅದ್ರೊಳಗೆ ಶಾಂಗಿ ಹಾಕಿ ಇಟ್ಟಿದ್ದಲ್ರಿ, ಅದನ್ನೇ ತಕೊಳಕಂತೀನಿ ನೋಡ್ರಿ. ಅಂದ್ರೆ ಇದನ್ನ ಡಬ್ಬಿ ಒಳಗೆ ತೆಗೆದಿಟ್ಬಿಟ್ರೆ ಈಜಿ ಆಗಿಬಿಡುತ್ತೆ. ಮತ್ತು ಪ್ರತಿ ಸಲನೂ ಮ್ಯಾಲಿಂದ ಅಷ್ಟು ಅಜ್ಜಿ ತೊಗೊಂಡ್ಬಿಟ್ಟು ಮತ್ತು ಇಡೋದು ಆಗಂಗಿಲ್ಲ ಅಂತೇಳಿ ನಾನು ಬೇರೆ ಡಬ್ಬಿಗೆ ಸ್ವಲ್ಪ ಎತ್ತಿ ಇಟ್ಕೊಳಕಂತೀನಿ. ಈಗ ಬೇರೆ ಡಬ್ಬಿಗೆ ಎತ್ತಿ ಇಟ್ಕೊಂಡ್ಬಿಟ್ಟು ಈ ರೀತಿ ಅರ್ಬಿ ಕಟ್ಟಿ ಅದು ಮ್ಯಾಲೆ ಮುಚ್ಚಿಬಿಟ್ರೆ ಒಳಗಡೆ ಜಿಟ್ಟಿ ಇಂಥವು ಏನೂ ಹೋಗಂಗಿಲ್ಲ ರೀ. ಅಂದ್ರೆ ಸಣ್ಣ ಸಣ್ಣ ಜಂಡ್ಗದ ಮರಿ ಹೋಗ್ತಾವಂತೇಳಿ ನಾನು ಇದೇ ರೀತಿ ಕಟ್ಬಿಟ್ಟು ಇಡೋದು. ಅವಾಗೆಲ್ಲ ಇದೇ ರೀತಿ ಮಾಡ್ತಿದ್ರು. ಪ್ಲಾಸ್ಟಿಕ್ ಡಬ್ಬಿ ಇಷ್ಟು ದೊಡ್ಡ ಅಂತೂ ಸಿಗಂಗಿಲ್ಲಲ್ರಿ, ಏರ್ ಟೈಟ್ ಡಬ್ಬಿ ಅಂತೂ. ಹಾಗಾಗಿ ನಾನು ಇದು ನೀರು ಕುಡಿಯೋಕ್ಕೆಲ್ಲ ಅವಾಗ ಯೂಸ್ ಮಾಡ್ತಿದ್ವಿ. ಇವಾಗಂತೂ ನೀರು ದಿನ ಇರ್ತಾವಲ್ರಿ, ಹಾಗಾಗಿ ನಾನು ಅದನ್ನ ಯೂಸ್ ಮಾಡಂಗಿಲ್ಲ. ಶಾವ್ಗೆ ಹಾಕಿಡಾಕನ ಭಾಳ ವರ್ಷದಿಂದನೂ ಯೂಸ್ ಮಾಡೋದು.
ಈಗ ಅದನ್ನೂ ತೊಗೊಂಡ್ಬಿಟ್ಟು ಎತ್ತಿ ಇಟ್ಟೆ ನೋಡ್ರಿ. ಅಂದ್ರೆ ನನ್ನ ಮಗ ಇದ್ರೆ ಪಟ್ ಅಂತ ಬಂದ್ಬಿಟ್ಟು ಎತ್ತಿ ಕೊಡ್ತಾನೋ, ಆದ್ರೆ ನಮ್ಮ ಮನೆಯವರಾಗಲಿ ತನೂ ಆಗಲಿ ಏನೂ ವಿಚಾರ ಮಾಡಂಗೆ ಹೋಗಂಗಿಲ್ಲ ರೀ. ಬಿದ್ರೂ ವಿಚಾರ ಮಾಡಂಗಿಲ್ಲ, ನಕ್ಕೊಂತ ಕೂತ್ ಬಿಡ್ತಾರು. ಆದ್ರೆ ಮನು ಮಾತ್ರ ಭಾಳ ಹೆಲ್ಪ್ ಮಾಡ್ತಿದ್ದ, ಮಿಸ್ ಮಾಡ್ಕೊತಾ ಇರ್ತೀನಿ ದಿನಕ್ಕೆ ಒಂದ್ಸಲ ರೀ. ಅಂದ್ರೆ ಬರ್ತಾನ್ರಿ ಇನ್ನೊಂದು ಐದಾರು ದಿವ್ಸನಾಗ. ಹಾಗಾರಿ ನಿನ್ನೆ ಮೊಳಕೆ ಕಾಳನ್ನ ನೀರಿಂದ ತೆಗೆದ್ಬಿಟ್ಟು ಇಟ್ಟಿದ್ದಲ್ರಿ, ಎಷ್ಟು ಉದ್ದ ಮೊಳಕೆ ಬಂದಾವ ನೋಡ್ರಿ. ಅಂದ್ರೆ ಅರ್ಬಿ ಒಳಗೆ ಕಟ್ಟಿಟ್ರೂ ಇಷ್ಟೊಂದು ಮೊಳಕೆ ಬರಂಗಿಲ್ಲ, ಅಷ್ಟು ಉದ್ದ ಮೊಳಕೆ ಬಂದಾವಲ್ರಿ. ಬೆಸ್ಟ್ ಅಂದ್ರೆ ಅರ್ಬಿ ಒಳಗೆ ಕಟ್ಟಿ ಇಟ್ಬಿಟ್ರೆ ಅದು ಗಾಳಿ ಆಡುತ್ತಾ, ಅಷ್ಟು ಜಲ್ದಿ ಮೊಳಕೆ ಬರಂಗಿಲ್ಲ ರೀ. ಬೊಗೋಣಿ ಒಳಗೆ ಇಟ್ಬಿಟ್ರೆ ಆಯಿತು, ಜಲ್ದಿನೇ ಮೊಳಕೆ ಬರ್ತಾವೆ. ಈಗ ನಾನು ಈ ಕಡೆ ಕಷಾಯನೂ ರೆಡಿ ಮಾಡ್ಕೊಂಡೆ ರೀ. ಅಂದ್ರೆ ಭಾಳ ದಿವಸದಿಂದ ಕುಡ್ದಿತ್ತಿಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಅಷ್ಟು ಆಗುತ್ತಂತೇಳಿ ಕಷಾಯ ರೆಡಿ ಮಾಡ್ಕೊಂಡ್ಬಿಟ್ಟು ನಾನು ಕುಡಿದ್ರಾಯ್ತು, ಅವ್ರಿಗೆ ಕೊಟ್ರಾಯ್ತು ಅಂತೇಳಿ. ಅಂದರೆ ಇದು ಕಾಳು ಮೆಣಸು, ಶುಂಠಿ ಮತ್ತು ಹಿಪ್ಪಲಿ ಅಂತ ಸಿಗುತ್ತೆ, ಮತ್ತು ತುಳಸಿ, ಶುಂಠಿ, ಅರ್ಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಬೆಲ್ಲ ಹಾಕಿ ರೆಡಿ ಮಾಡಿರ್ತೀನಿ ರೀ. ಟೇಸ್ಟು ಇರುತ್ತೆ ಮತ್ತು ಇದು ನೆಗಡಿ ಕೆಮ್ಮಿಗೂ ಒಳ್ಳೆಯದು. ಅಂದರೆ ನನಗೂ ಬೆಳಗ್ಗೆಯಿಂದ ಒಂದು ಮೂರ್ನಾಲ್ಕು ಸಲ ಸೀನ್ ಬರಾಕತ್ತಿತ್ತು, ಹಾಗಾಗಿ ಮತ್ತೆ ಮಾಡಿಬಿಟ್ಟು ಕುಡಿದ್ರಾಯ್ತಂತ ರೆಡಿ ಮಾಡಿ ಅವರಿಗೆ ಕೊಟ್ಟು ನಾನು ಕುಡಿಯಾಕಂತೀನಿ ನೋಡ್ರಿ. ಈ ಕಡೆ ಉಪ್ಪಿಟ್ಟನ್ನು ರೆಡಿ ಮಾಡಿಬಿಟ್ಟೆ, ಶಾವ್ಗಿನ ಹುರಿದ್ಬಿಟ್ಟು ಒಗ್ಗರಣೆ ಹಾಕಿ ಬಿಸಿನೀರು ಹಾಕಿಬಿಟ್ರಾಯ್ತು, ಮಸ್ತಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡ್ರಿ. ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಆದರೆ ನಮ್ಸ್ಲೇನಂತ ಏನು ಬೇರೆ ಮಾಡ್ಕೋದಾಗಂಗಿಲ್ಲ, ಅವ್ರಿಗೆ ಏನು ಮಾಡಿರ್ತೀನಿಲ್ಲ ಅದನ್ನೇ ತಿಂದ್ಬಿಡ್ತೀನಿ. ಅಂದ್ರೆ ಇಷ್ಟ ಇಲ್ಲ ಅಂತಲ್ಲ, ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅಂತ ಹೇಳಿದೆ ಅಷ್ಟೇ ರೀ. ಇನ್ನಿದ್ರೆ ಮಧ್ಯಾಹ್ನ ಟೈಮ್ 1 ಗಂಟೆ ಆಗಿತ್ತು, ಮತ್ತಿನ್ನು ತನು ಬರ್ತಾವ್ರಿ. ಅಂದರೆ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು, 1 ಗಂಟೆಗೆ ಎಕ್ಸಾಮ್ ಮುಗಿಯುತ್ತೆ, ಮತ್ತು ಅಲ್ಲಿಂದ ಬರೋಕೆ ಒಂದು 20-30 ನಿಮಿಷ ಒಳಗಡೆ ಬಂದುಬಿಡ್ತಾಳು. ತನು ಬರಟ್ಟಿಗೆ ಅಡುಗೆನೂ ಮಾಡ್ರೈತಂತೇಳಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೆ ರೀ. ಮತ್ತು ಸಿಂಪಲ್ಲಾಗೆ ಮುಕ್ಣಿಕಾಳು ಸಾಂಬಾರು ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ತರಕಾರಿನೂ ಜಾಸ್ತಿ ಇದ್ದಿದ್ದಿಲ್ಲ ಮನೆಯೊಳಗೆ, ಬರೀ ಕ್ಯಾಬೇಜ್ ಅಷ್ಟೇ ಇತ್ತು. ಹಾಗಾಗಿ ಇದ್ರ ಸಾಂಬಾರು ಮಾಡಿಬಿಟ್ರೆ ಆಯಿತು, ರೊಟ್ಟಿಗೆ ಮತ್ತು ಅನ್ನಕ್ಕೂ ಬರುತ್ತೆ ಅಂತ. ಈಗ ನಾನು ಮುಕ್ಣಿಕಾಳು ಸಾಂಬಾರು ಮಾಡ್ಕೊಳಕ್ಕೆ ಒಂದೆರಡು ಹಿಡಿಯಷ್ಟು ಮುಕ್ಣಿಕಾಳು ಮತ್ತು ಒಂದು ಗ್ಲಾಸಷ್ಟು ನೀರು, ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಒಂದು 4ರಿಂದ 5 ನಿಮಿಷ ಕುದಿಸ್ಬೇಕ್ರಿ. ಕುಕ್ಕರ್ ಒಳಗಾದ್ರೆ ಒಂದೆರಡು ವಿಷಲ್ ಕುಗ್ಸಿದ್ರೆ ಆಗುತ್ತೆ. ನಾನಿಲ್ಲಿ ಕುಕ್ಕರ್ದಾಗ ಅನ್ನಕ್ಕೆ ಇಟ್ಟಿನಂತ ಬೊಗೋಣಿ ಒಳಗನ ಕುದ್ಸಾಕಿಟ್ಟಿದ್ದು. ಈಗಿದ್ರೆ ಅದಕ್ಕೆ ಸ್ವಲ್ಪ ಟೊಮೆಟೊನ ರುಬ್ಬಿ ಹಾಕಿಬಿಟ್ರೆ ಸಾಂಬಾರು ಗಟ್ಟಿನೂ ಬರುತ್ತೆ ರೀ, ಮತ್ತು ಟೇಸ್ಟ್ನೂ ಆಗುತ್ತೆ. ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ. ಹಾಗಾದ್ರೆ ಮ್ಯಾಲೆಲ್ಲ ಟೊಮೊಟೊ ಎಷ್ಟು ಚಲೋ ಐತಿ, ಒಳಗಡೆ ಯಾವ ರೀತಿ ಹುಳುಕಾಗಿರ್ತೈತಿ. ಅದಕ್ಕೆ ಹೇಳೋದು, ಯಾವಾಗಲೂ ಟೊಮೊಟೊ ಯೂಸ್ ಮಾಡ್ಬೇಕಾದ್ರೆ ಫಸ್ಟಿಗೆ ಕಟ್ ಮಾಡಿಬಿಟ್ಟನೆ ಯೂಸ್ ಮಾಡಬೇಕು. ಕೆಲವೊಬ್ಬರು ಸಾಂಬಾರ್ಕೆಲ್ಲ ಇಡೀ ಟೊಮೊಟೊನ ಹಾಗೆ ಹಾಕಿಬಿಟ್ಟಿರ್ತಾರೆ, ಕಟ್ ಮಾಡೋಕ್ಕನ ಹೋಗಂಗಿಲ್ಲ. ಅಂದ್ರೆ ಒಂದ್ರೊಳಗೆ ಎರಡು ಕಟ್ ಮಾಡಿಬಿಟ್ಟು ಅದನ್ನ ನೋಡಿಬಿಟ್ಟನೆ ಹಾಕಬೇಕು. ಮ್ಯಾಲೆಲ್ಲ ಚಲೋ ಕಾಣುತ್ತೆ, ಆದ್ರೆ ಒಳಗಡೆ ಈಗಂತೂ ಸ್ವಲ್ಪ ಜಾಸ್ತಿನೇ ಹುಳುಕೆಲ್ಲ ಆಗಿರ್ತಾವೆ. ಈಗ ಟೊಮೆಟೊನ ಕಟ್ ಮಾಡಿಬಿಟ್ಟು ಈ ರೀತಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಯಾವುದೇ ನಾವು ಸಾಂಬಾರ್ಕಾಗಲಿ ಮತ್ತು ಗ್ರೇವಿಗಾಗಲಿ ಈ ರೀತಿ ಟೊಮೆಟೊ ರುಬ್ಬಿ ಹಾಕಿಬಿಟ್ರೆ ಟೇಸ್ಟ್ ಚಲೋ ಬರುತ್ತೆ ರೀ. ಮತ್ತು ಅದು ಸಪ್ಪಿ ಎಲ್ಲ ಹಂಗೆ ಕಟ್ ಮಾಡಿ ಹಾಕಿದಾಗ ತಿನ್ನೋಕ್ಕೂ ಒಲ್ಲೆ ಅನ್ಸುತ್ತಲ್ಲ, ಹಾಗಾಗಿ ಈ ರೀತಿ ರುಬ್ಬಿ ಹಾಕೋದು ಬೆಸ್ಟ್ ನೋಡಿರಿ. ನನಗಂತೂ ಇದೇ ರೀತಿ ಇಷ್ಟ ಆಗುತ್ತೆ ರುಬ್ಬಿ ಹಾಕೋದು.
ಈಗಿದ್ರೆ ಅದನ್ನು ರುಬ್ಬಿಟ್ಬಿಟ್ಟು ಸಿಂಪಲ್ಲಾಗಿ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ಬಿ ಮತ್ತು ಕುಟ್ಟಿಟ್ಟಿದ್ದ ಶುಂಠಿ, ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ರುಬ್ಬಿಟ್ಟಿದ್ದ ಟೊಮೆಟೊ ಪ್ಯೂರಿನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಕೋಬೇಕು ಒಂದೆರಡು ನಿಮಿಷ ರೀ. ಅದ ಜಾರೊಳಗೆ ಒಂದೆರಡು ದೊಡ್ಡ ಚಮಚದಷ್ಟು ಕುದಿಸಿಟ್ಟಿದ್ದ ಮುಕ್ನಿ ಕಾಳು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಬಿ ತೊಗೋಬೇಕಾಗುತ್ತೆ ರೀ. ಈ ಕಡೆ ಟೊಮೆಟೊ ಪ್ಯೂರಿನೂ ಬೆಂದಿತ್ತು, ಅದಕ್ಕೆ ಸ್ವಲ್ಪ ನಾನು ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ. ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತ್ರಿ. ನಾನು ಸ್ವಲ್ಪ ಹಾಕಿದ್ದೀನಿ. ಈಗ ಅದು ರುಬ್ಕೊಂಡು ತೊಗೊಂಡಿದ್ದೀವಲ್ರಿ ಮುಕ್ನಿಕಾಳು, ಅದನ್ನೂ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನಷ್ಟು ಮುಕ್ನಿಕಾಳು ಬೆನ್ಸಿಟ್ಟಿದ್ದಿದ್ವಲ್ಲ ಅದನ್ನೂ ಮುಕ್ನಿಕಾಳು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಗ್ರೇವಿ ಅಂದ್ರೆ ತಿಕ್ ಬೇಕಲ್ಲ ಸಾಂಬಾರು, ಆ ರೀತಿನ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು 3ರಿಂದ 4 ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ ಮುಚ್ಚಿಟ್ಟು. ಈಗೆಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಂದು 3-4 ನಿಮಿಷ ಕುದಿಸ್ಕೊಂತೀನಿ ರೀ. ಈ ಕಡೆ ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತ ಕ್ಯಾಬೇಜ್ನು ಕಟ್ ಮಾಡಿ ಇಟ್ಟರಾಯ್ತಂತ ಕಟ್ ಮಾಡಕ್ಕಂತೀನಿ ನೋಡ್ರಿ. ಕ್ಯಾಬೇಜ್ ಭಾಳ ದಪ್ಪನೂ ಕಟ್ ಮಾಡಕ್ಕೆ ಹೋಗ್ಬಾರ್ದು ಮತ್ತು ಭಾಳ ಸಣ್ಣದಾಗಿನೂ ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ರೀತಿ ಮೀಡಿಯಮಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಹುರಿದು ಉಪ್ಪು ಮತ್ತು ಸ್ವಲ್ಪ ಶೇಂಗದ ಹಿಂಡಿ ಹಾಕ್ಬಿಟ್ರಾಯ್ತು, ಪಲ್ಯ ರೆಡಿ ಆಗುತ್ತೆ. ಅಂದ್ರೆ ಸಿಂಪಲ್ಲಾಗಿ ಮಾಡಾಕತ್ತಿದ್ದು. ಈ ಕಡೆ ಸಾಂಬಾರ್ನು ಬೆಂದಿತ್ತು, ಲಾಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಬೋದು, ನನ್ನ ಕಡೆ ಕೊತ್ತಂಬರಿ ಕರ್ಬೇವು ಸೊಪ್ಪು ಇದ್ದಿತ್ತಿಲ್ಲ ಅಂತ ನಾನು ಇದೇ ರೀತಿ ಸಿಂಪಲ್ಲಾಗೆ ಮಾಡಿದ್ದು ನೋಡ್ರಿ. ಟೇಸ್ಟ್ ಮಸ್ತ್ ಬಂದಿತ್ತು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಬರುತ್ತೆ. ಜಸ್ಟ್ ಒಂದು 10 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈ ಕಡೆ ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಕುಟ್ಟಿಟ್ಟಿದ್ದ ಶುಂಠಿ, ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಆಮೇಲೆ ಕಟ್ ಮಾಡಿ ಇಟ್ಟಿದ್ದ ಕ್ಯಾಬೇಜ್ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೋಬೇಕ್ರಿ ಕ್ಯಾಬೇಜ್ ಎಲ್ಲ ಮೆತ್ತಗಾಗೋ ಮಟ್ಟ. ಆಮೇಲೆ ಕ್ಯಾಬೇಜ್ ಎಲ್ಲ ಮೆತ್ತಗಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶೇಂಗದ ಹಿಂಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ ರೀ. ಪಲ್ಯ ಮಸ್ತ್ ಬಂದಿತ್ತು ನೋಡ್ರಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಏನೂ ಹಾಕ್ದೇ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದು. ಅಂದ್ರೆ ಮನೆಯೊಳಗೆ ಏನಿರುತ್ತಲ್ಲ ಅದ್ರೊಳಗನ ಸಿಂಪಲ್ಲಾಗಿ ಈ ರೀತಿ ಅಡುಗೆ ಮಾಡಿದ್ದು ನೋಡ್ರಿ. ರೊಟ್ಟಿ ಇದ್ದು ಅಂತ ನಾನು ರೊಟ್ಟಿ ಮಾಡಕ್ಕೆ ಹೋಗಲಿ. ಆ್ಯಕ್ಚುಲಿ ರಾಗಿ ಮುದ್ದೆ ಮಾಡ್ಬೇಕಂತೆ, ತನೂ ವಲ್ಲ ಅಂತಂದ್ಲು. ನಾನು ಒಬ್ಬಾಕಿ ಸಲಿಂದ ಎಲ್ಲಿ ಮಾಡ್ಕೋದಂತ ಬ್ಯಾಸ್ರ ಬಂದು ಬಿಟ್ಟೆ ನೋಡ್ರಿ. ಆ್ಯಕ್ಚುಲಿ ನಂಗೆ ರಾಗಿ ಮುದ್ದೆ ತಿನ್ಬೇಕಂತ ಅನ್ಸಾಕತ್ತಿತ್ತು. ಒಬ್ಬಾಕಿ ಸಲಿಂದ ಒಂದೇ ಮುದ್ದೆ ಎಲ್ಲಿ ಮಾಡ್ಕೋದಂತ ಬಿಟ್ಬಿಡೋದಾಗುತ್ತೆ. ಈಗ ಸಿಂಪಲ್ಲಾಗಿ ಈ ರೀತಿ ಅಡುಗೆನೂ ಆಯಿತು. ಇನ್ನು ಊಟ ಸ್ಟಾರ್ಟ್ ನೋಡ್ರಿ. ಅಂದರೆ ನನ್ನ ಮಧ್ಯಾಹ್ನ ಊಟ ಈ ರೀತಿ ಇತ್ತು. ಒಂದು ರೊಟ್ಟಿ, 1.5 ಚಮಚದಷ್ಟು ಅನ್ನ ಮತ್ತು ಕ್ಯಾಬೇಜ್ ಪಲ್ಯ, ಮುಕ್ನಿಕಾಳು ಸಾಂಬಾರು ಮಸ್ತಾಗಿ ಊಟ ಮಾಡಿದೆ ನೋಡ್ರಿ. ಅಂದ್ರೆ ಒಂದೇ ಪ್ಲೇಟ್ನಾಗ ಎಲ್ಲ ಹಚ್ಕೊಂಡ್ಬಿಟ್ರೆ ಊಟ ಕಂಪ್ಲೀಟ್ ಆಗಿಬಿಡುತ್ತೆ, ಮತ್ತು ಪದೇ ಪದೇ ಬರೋ ಅವಶ್ಯಕತೆ ಬೀಳಂಗಿಲ್ಲ ಅಂತ ನಾನು ಇದೇ ರೀತಿ ಪ್ಲೇಟ್ ರೆಡಿ ಮಾಡಿಕೊಂಡು ತೊಗೊಂಡೋಗಿ ಊಟನೂ ಮುಗಿಸ್ದೆ ನೋಡ್ರಿ. ಇವಾಗ ಟೈಮ್ 7:30 ಆಗೈತೆ ನೋಡ್ರಿ. ಇನ್ನು ರಾತ್ರಿ ಊಟಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ರೊಟ್ಟಿನೂ ಇದ್ದು ಮತ್ತು ಅನ್ನ ಮತ್ತು ಸಾಂಬಾರನೂ ಇತ್ತು ಮಧ್ಯಾಹ್ನ ಮಾಡಿದ್ದು. ನಮ್ಮ ಮನೆಯವರು ಊಟ ಮಾಡಿದ್ದಿಲ್ಲಲ್ರಿ, ಸಂಜೆಗೆ ಊಟ ಮಾಡ್ತಾರೆ. ಹಾಗಾಗಿ ಸಿಹಿ ಕುಂಬಳಿಯಿಂದ ಒಂದು ರೆಸಿಪಿ ಟ್ರೈ ಮಾಡೋಣ ಅಂತೇಳಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಹೇಳಿದರು ಈ ರೀತಿ ಮಾಡಿರಿ ಚಲೋ ಆಗ್ತೈತಿ ಅಂತೇಳಿ. ಅದೇ ರೆಸಿಪಿನ ನಾನು ಈಗ ಟ್ರೈ ಮಾಡಾಕಂತೀನಿ ನೋಡ್ರಿ. ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಸಂಗಟನೂ ಶೇರ್ ಮಾಡ್ಕೊತೀನಿ ಮತ್ತು ಇಷ್ಟ ಆಯಿತು ಇಲ್ಲ ಅಂತ ಅದನ್ನೂ ಶೇರ್ ಮಾಡ್ಕೊತೀನಿ. ಈಗಿದ್ರೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚ ತೊಗೊಳಕಂತೀನಿ ನೋಡ್ರಿ. ಅಂದ್ರೆ ಅವ್ರು ಹೇಳಿದ ಪ್ರಕಾರ ನಾನಿಲ್ಲಿ ಕ್ವಾಂಟಿಟಿ ಯೂಸ್ ಮಾಡಾಕತ್ತಿದ್ದು. ಅಂದರೆ ಅಕ್ಕಿ ರವೆ ಮತ್ತು ಗೋಧಿ ರವೆ, ಕುಂಬಳಕಾಯಿ ಎಲ್ಲನೂ ಹಾಕಿಬಿಟ್ಟು ಈ ರೀತಿ ಮಾಡಿರಿ ಅಂತ ಹೇಳಿದರು. ಅದನ್ನು ಫಾಲೋ ಮಾಡಾಕಂತೀನಿ ನೋಡ್ರಿ. ಈಗ ಒಂದು ಅಂದರೆ ಸಣ್ಣ ಗ್ಲಾಸ್ ತೊಗೊಂಡಿದ್ದು ನಾನು, ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚು ಅಂದ್ರೆ ನಾನು ಇಡ್ಲಿಗೆಲ್ಲ ಮಾಡಿಸಿಟ್ಟಿರ್ತೀನಲ್ಲ ಅದನ್ನೇ ನುಚ್ಚು ತೊಗೊಂಡಿದ್ದು. ಮತ್ತು ಅರ್ಧ ಗ್ಲಾಸಷ್ಟು ಗೋಧಿ ನುಚ್ಚು ತೊಗೊಂಡಿದ್ರಿ. ಅರ್ಧ ಗ್ಲಾಸ್ ಗೋಧಿ ನುಚ್ಚು ಮತ್ತು ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚು ಮತ್ತು ಇದಕ್ಕೆ ಒಂದು 2 ಗ್ಲಾಸಷ್ಟು ಕುಂಬಳಕಾಯಿನ ತುರಿದ್ಬಿಟ್ಟು ಹಾಕ್ರಿ ಅಕ್ಕ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ಕುಂಬಳಕಾಯಿ ಹಲ್ವಾ ಮಾಡ್ಬೇಕಂತೇಳಿ ಮಧ್ಯಾಹ್ನ ಹೆರ್ಚಿಟ್ಟಿದ್ದೆ ರೀ. ಮಾಡೋಕ್ಕೆ ಹೋಗಿದ್ದಿಲ್ಲ, ಸಂಜೆ ಮುಂದಾಗ ಮಾಡ್ರಾಯಿತು ಅಂಥೇಳಿ ನಮ್ಮ ಮನೆಯವರು ಬರೋ ಮುಂದಾಗ ಅಂತೇಳಿ ಬಿಟ್ಟಿದ್ದೆ. ಅವ್ರು ಹೇಳಿದ ಕೂಡಲೇ ಈ ರೆಸಿಪಿನ ಟ್ರೈ ಮಾಡೋಣ ಅಂತೇಳಿ ಮಾಡಾಕತ್ತಿದ್ದು. ಅಂದ್ರೆ ಹಲ್ವಾನೂ ಟೇಸ್ಟ್ ಆಗುತ್ತೆ ಅಂದ್ರೆ ತುಪ್ಪ ಒಳಗೆ ಹುರಿದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಬೆಲ್ಲ ಹಾಕಿ ತಿಂದ್ಬಿಟ್ರೆ ಚಲೋ ಆಗುತ್ತೆ. ಹಾಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಅವ್ರು ಹೇಳಿದ ಕೂಡಲೇ ಅಂದರೆ ಕಮೆಂಟ್ ನೋಡ್ತಾ ಇದ್ದೆ, ಕಮೆಂಟ್ ಮಾಡಿದರು ಈ ರೀತಿ ಇಷ್ಟಿಷ್ಟು ಕ್ವಾಂಟಿಟಿ ಹಾಕಿ ಮಾಡ್ರಿ ಅಕ್ಕ ಚಲೋ ಆಗ್ತೈತೆ ಅಂತೇಳಿ. ಹಾಗಾಗಿ ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚ ಮತ್ತು ಅರ್ಧ ಗ್ಲಾಸಷ್ಟು ಗೋಧಿ ನುಚ್ಚ ಮತ್ತು 2 ಗ್ಲಾಸಷ್ಟು ಕುಂಬಳಕಾಯಿ ಹೆರ್ಚಿದ್ದನ್ನು ಮತ್ತು 1.5 ಗ್ಲಾಸಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ ನೋಡಿರಿ. ಅಂದರೆ ಇಷ್ಟಿಷ್ಟು ಕ್ವಾಂಟಿಟಿ ಹಾಕ್ರಿ ಅಂತ ಹೇಳಿದರು. ನನಗೆ ಅಡುಗೆ ಮಾಡೋ ಮುಂದಾಗ ಒಂದು ಸಲ ನೋಡಿಬಿಟ್ರೆ ಹಿಂಗೆ ಮಾಡ್ತಾರೆ, ಇದೇ ರೀತಿ ಮಾಡ್ರೆ ಗೊತ್ತಾಗುತ್ತಲ್ರಿ. ನಾವು ಭಾಳ ದಿವಸದಿಂದ ಅಡುಗೆ ಮಾಡ್ಕೊತ ಬಂದಿರ್ತೀವಿ, ಹೇಳಿದ ತಕ್ಷಣ ಇದೇ ರೀತಿ ಮಾಡ್ಬೋದು ಅಂತೇಳಿ ನಮಗೊಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಹಾಗಾಗಿ ಅವ್ರ ಕಮೆಂಟ್ ನೋಡಿದ ತಕ್ಷಣ ಆಯ್ತು ರೀ ಟ್ರೈ ಮಾಡ್ತೀನಂತ ಅಂದ್ಬಿಟ್ಟು ಅವಾಗನೇ ಟ್ರೈ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ ರೀ. ಅಂದರೆ ಅವಾಗ ಅದು ರೆಡಿ ಮಾಡ್ಕೊಳಕತ್ತೆ. ಅಂದರೆ ನಾನು ಹೆರ್ಚಿ ಇಟ್ಟಿದ್ದೆಲ್ಲ ಕುಂಬಳಕಾಯಿ, ಹಂಗಾಗಿ ಅದು ರೆಡಿ ಮಾಡ್ಕೊಂಡ್ರೆ ಆಯ್ತಂತೇಳಿ ಸ್ವಲ್ಪ ಜಾಸ್ತಿನೇ ಆಯ್ತಂತ ಅನ್ಸಾಕತ್ತಿತ್ತು. ಅಂದರೆ ಕುಂಬಳಕಾಯಿ ಜಾಸ್ತಿನೇ ಹೆರ್ಚಿಟ್ಟಿದ್ದೆಲ್ಲ. ಈಗಿದ್ರೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಅಂದರೆ ನೀರು ಹಾಕದೇ ಕಲಿಸ್ಕೋಬೇಕು. ಆಲ್ರೆಡಿ ಅದ್ರೊಳಗೆ ಜಾಸ್ತಿನೇ ನೀರಿನ ಅಂಶ ಇರುತ್ತೆ ಕುಂಬಳಕಾಯಿ ಒಳಗೆ, ಮತ್ತು ಬೆಲ್ಲ ಮತ್ತು ಉಪ್ಪು ಹಾಕಿದ ತಕ್ಷಣ ಇನ್ನಷ್ಟು ನೀರು ಬಿಟ್ಬಿಡುತ್ತೆ. ಹಾಗಾಗಿ ಹಂಗನ ಈ ರೀತಿ ಚಲೋತ್ನಾಗೆಲ್ಲ ಕಲಿಸ್ಬಿಟ್ಟು ಒಂದು 5 ನಿಮಿಷ ಇಟ್ಟಿದ್ರೆ ರವೆ ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ. ಅಂದರೆ 5 ನಿಮಿಷ ಆದಮೇಲೆ ಈ ಕಡೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಬೆನ್ಸಾಕಿಡೋಣ, ಅಂದರೆ ಕುದ್ಸಾಕಿಡೋಣ ಅಂಥೇಳಿ. ಮೇಲೆ ಈ ರೀತಿ ಚಾಣಿ ಬರುತ್ತಲ್ರಿ, ಅಂದರೆ ಎಲ್ಲರ ಮನೆಯೊಳಗಿರುತ್ತೆ ಅದು ಚಾಣಿನ ಇಟ್ಬಿಟ್ಟು ಮತ್ತು ನಾನು ಅರ್ಶಿನ ಎಲೆನ ಹರಿದು ತಂದಿಟ್ಟಿದ್ದೆ ರೀ. ಅದನ್ನು ಈ ರೀತಿ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಅಂದರೆ ಮುಂದಿಂದು ಹಿಂದಿಂದು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನ ರೆಡಿ ಮಾಡ್ಕೊಂಡ್ರೆ ಆಯಿತು. ಆ್ಯಕ್ಚುಲಿ ಬಾಳೆ ಎಲೆ ಒಳಗೆ ಅಥವಾ ಅರ್ಶಿನ ಎಲೆ ಒಳಗೆ ಅದನ್ನ ಬೆನಸ್ರಿ ಅಕ್ಕ ಅಂತ ಹೇಳಿದರು. ಹಾಗಾಗಿ ಆ್ಯಕ್ಚುಲಿ ಅರ್ಶಿನ ಎಲೆಕ್ಕಿಂತ ಬಾಳೆ ಎಲೆ ಬೆಸ್ಟ್ ಅಂತ ಅನ್ಸಾಕತ್ತಿತ್ತು ನನಗೆ. ಯಾಕಂದ್ರೆ ಅರ್ಶಿನ ಎಲೆದ ಸ್ಮೆಲ್ ಭಾಳ ಬರಾಕತ್ತಿತ್ರಿ. ಅಂದ್ರೆ ಅದೇ ಸ್ಮೆಲ್ ಇನ್ನೂ ತನಕ ಹೋಗಿಲ್ಲ, ನಿನ್ನೆ ಬೆನ್ಸಿದ್ದು. ಇನ್ನು ಅಡುಗೆ ಮನೆಗೆ ಹೋದ ತಕ್ಷಣ ಅರ್ಶಿಣದ ಸ್ಮೆಲ್ ಬರಾಕತ್ತೈತಿ, ಆ ಎಲಿದ ಸ್ಮೆಲ್ ರೀ. ಆ್ಯಕ್ಚುಲಿ ಅದು ಟೇಸ್ಟ್ ಆಗಿತ್ತು, ಆ ಎಲೆ ಸ್ಮೆಲ್ಲಿಂದನೇ ತಿನ್ನಂಗೆ ಅನ್ಸಲಾಗಿತ್ತು, ಅಷ್ಟು ಅದು ಅರ್ಶಿಣ ಎಲಿದ ಸ್ಮೆಲ್ ಬರಾಕತ್ತಿತ್ತು.
ಈಗಿದ್ರೆ ನಾನು ಅದನ್ನ ಈ ರೀತಿ ಅಂದರೆ ಫಸ್ಟ ಕಟ್ ಮಾಡಿಕೊಂಡು ತೊಳೆದು ಇಟ್ಟಿದ್ದೆ. ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಆಗಿತ್ತು ಅದು ಎಲ್ಲ ಕಲಸಿಟ್ಟಿದ್ದೆಲ್ಲ ಬೂದು ಕುಂಬಳಕಾಯಿ ರವೆ ಎಲ್ಲ ಹಾಕಿದ್ದು. ಅದು ಅರಿಶಿನ ಎಲೆ ಒಳಗೆ ಈ ರೀತಿನ ಹಾಕಿಬಿಟ್ಟು ಬೆನ್ಸಾಕಿಡೋಣ ಅಂತೇಳಿ ಇಡಾಕಂತೀನಿ ನೋಡಿರಿ. ಅಂದರೆ ಏನಾದರೂ ಹೇಳಿದ ಕೂಡಲೇ ಅದನ್ನ ಟ್ರೈ ಮಾಡ್ಬೇಕಂತ ಅನಿಸುತ್ತೆ. ಅಂದರೆ ಎಲ್ಲರಿಗೂ ಇಷ್ಟ ಆಯ್ತಿಲ್ಲೋ ಖುಷಿ ಆಗುತ್ತೆ, ಇಷ್ಟ ಆಗ್ಲಿಕ್ಕಂದ್ರೆ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ ನೋಡಿರಿ. ಇಲ್ಲಾಂದ್ರೆ ನಾನೇ ತಿನ್ನಬೇಕಾಗುತ್ತೆ, ಯಾಕಂದರೆ ನಾನೇ ಮಾಡಿರ್ತೀನಿಲ್ಲ, ನಾನೇ ತಿನ್ನಬೇಕಾಗುತ್ತೆ. ವೇಸ್ಟ್ ಮಾಡೋಕ್ಕೂ ಮನ್ಸು ಬರೋಂಗಿಲ್ಲ, ಮತ್ತು ಈ ಕಡೆ ಅಂತ ತಿನ್ನೋಕ್ಕೂ ಮನ್ಸು ಬರೋಂಗಿಲ್ಲ, ಹಂಗಾಗ್ಬಿಡುತ್ತೆ. ಎಲ್ಲನ ಈ ರೀತಿ ಅರಿಶಿನ ಎಲೆ ಒಳಗೆ ಹಾಕಿಬಿಟ್ಟು ಒಂದು 7ರಿಂದ 8 ನಿಮಿಷ ಕುದ್ಸಾಕೆ ಇಟ್ಟಿದ್ದೀನಿ ನೋಡಿರಿ. ಅಂದರೆ ಎಷ್ಟು ನಿಮಿಷ ಒಳಗೆ ಕುದಿತಾವಂತ ಒಂದು ಅಂದಾಜು ಇರುತ್ತಲ್ಲ, ಇಡ್ಲಿ ಅದೆಲ್ಲ ಹೆಂಗೆ ಬೆನ್ಸ್ಕೊತೀವಲ್ಲ ಅದೇ ರೀತಿ ನಾನು ಇಲ್ಲಿ ಬೆನ್ಸಾಕಿಟ್ಟಿದ್ದು ಒಂದು 7-8 ನಿಮಿಷ ಬೆನ್ಸ್ಕೊಂಡಿದ್ದು. ಇನ್ನಷ್ಟು ಅದು ಉಳ್ದಿತ್ತಲ್ರಿ, ಅದನ್ನು ರೆಡಿ ಮಾಡ್ಕೊಂಬಿಟ್ರೆ ಆಯಿತು. ಮತ್ತು ಬೇಕಂದ್ರೆ ತಿನ್ಲಿಕ್ಕಂದ್ರೆ ಅಕಸ್ಮಾತ್ ನಾಳೆ ಬಿಸಿ ಮಾಡಿಕೊಂಡು ನಾನೇ ತಿನ್ನಕ್ಕೆ ಬರುತ್ತಂತೆ. ಇನ್ನಷ್ಟು ಅರ್ಶಿಣ ಎಲಿದ್ದು ಅದನ್ನು ಕಟ್ ಮಾಡ್ಕೊಂಬಿಟ್ಟು ಬೆನ್ಸಾಕಿಟ್ರೆ ಆಯ್ತಂತ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಫಸ್ಟಿಗೆ ಇಟ್ಟಿದ್ದ ಅವನು ಬೆಂದಿದ್ದು ನೋಡ್ರಿ. ಇನ್ನು ತೆಗೆದ್ಬಿಟ್ರೆ ಆಯ್ತಂತ ತೆಗ್ಯಾಕಂತೀನಿ. ಅಂದರೆ ಒಂದು 7-8 ನಿಮಿಷ ಆಗಿತ್ತು, ಚಲೋ ಹೊತ್ನಾಗೆ ಬೆಂದಿದ್ದು. ಅಂದರೆ ಸೇಮ್ ಇಡ್ಲಿ ಥರನೇ ರೀ, ಆದರೆ ಅದು ರುಚಿ ಇರ್ತಾವೆ ಅಷ್ಟೇ. ಆ್ಯಕ್ಚುಲಿ ಎಲ್ಲರ ಮನೆಯೊಳಗೆ ಖಾರ ಮಾಡಿದ್ರೆ ಜಾಸ್ತಿ ಖರ್ಚಾಗ್ಬಿಡ್ತಾವೆ ರೀ. ಅಂದರೆ ನಮ್ಮ ಮನೆಯೊಳಗೆ ಅಷ್ಟೇ ತನಗಾಗಲಿ ಮತ್ತು ಮನುಗಾಗಲಿ ಸ್ವಲ್ಪ ಸ್ವೀಟ್ ಅಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತಿತ್ತು, ಆದರೆ ಈ ಸಲ ಅವರು ತಿನ್ನಲಿಲ್ಲ. ಅದೇ ಒಂದು ಬೇಜಾರಾಯ್ತು ನನಗೆ. ಅಂದರೆ ನಮ್ಮ ಮನೆಯವ್ರಷ್ಟು ನಾನಷ್ಟು ತಿಂದುಬಿಟ್ರೆ ಖಾಲಿ ಆಗ್ತಿತ್ತಂತ ಅಂದ್ಕೊಂಬಿಟ್ಟು ಮಾಡಿದ್ದು. ಆ್ಯಕ್ಚುಲಿ ಅವರಂತೂ ಒಂದೂವರೆ ಅಷ್ಟೇ ತಿಂದಿದ್ದು, ನಾನೇ 4 ತಿಂದಿದ್ದು. ಅಂದರೆ ಹಾಳಾಗ್ತಾವಂತೇಳಿ 4 ತಿಂದ್ಬಿಟ್ಟು ಏನೂ ಊಟ ಮಾಡ್ದೇ ಹಾಗೆ ಮನ್ಕೊಂಡಿದ್ದು. ಅಂದರೆ ಇಷ್ಟೆಲ್ಲ ಶ್ರಮಪಟ್ಟು ಮಾಡಿರ್ತೀವಿ ರೀ, ಯಾರೂ ತಿನ್ಲಿಕ್ಕಂದ್ರೆ ನಮಗೂ ಭಾಳ ಬೇಸರ ಅಂತ ಅನ್ಸುತ್ತೆ. ಅಂದರೆ ಟೇಸ್ಟ್ ಆಗಿದ್ದು ಅದು ಅರಿಶಿನ ಎಲೆಯೊಳಗೆ ಬೆನ್ಸಿದ್ದಲ್ಲ, ಅದೇ ಪರಿಮಳ ಜಾಸ್ತಿ ಬರಾಕತ್ತಿತ್ತು. ಅಂದರೆ ಇದಕ್ಕೆ ಸ್ವಲ್ಪ ಕೊಬ್ಬರಿನೂ ಹಾಕಿಬಿಟ್ರೆ ಟೇಸ್ಟ್ ಆಗ್ತಿತ್ತಂತ ನನಗೆ ಅನ್ಸಾಕತ್ತಿತ್ತು. ಮತ್ತು ಕಾಯಿ ಹಾಲು ಅಥವಾ ಹಾಲನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಬೆಸ್ಟ್ ಅಂತ ಅನ್ಸುತ್ತೆ ರೀ. ಅಂದರೆ ನಾನು ಸ್ವಲ್ಪ ಹಾಲು ಹಾಕ್ಕೊಂಡನ್ನು ತಿಂದಿದ್ದು, ಹಾಗೆ ಏನು ತಿನ್ನೋಕ್ಕಾಗಲಿಲ್ಲ ನನಗೆ. ಈಗ ಅವನ್ನೆಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಅಂದರೆ ಸ್ವಲ್ಪ ತಣ್ಣಗಾಗ್ಲಂತ ಇನ್ನಷ್ಟು ಅದು ಇತ್ತಲ್ಲ ಅದನ್ನು ಬೆನ್ಸಾಕಿ ಇಟ್ಬಿಟ್ರೆ ಆಯ್ತಂತ ಈ ರೀತಿ ಎಲ್ಲನೂ ಅದ್ರೊಳಗೆ ಎಲೆ ಒಳಗೆ ಹಾಕಿಬಿಟ್ಟು ಬೆನ್ಸಾಕಿ ಇಡಾಕಂತೀನಿ ನೋಡಿರಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿದೆ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಫಸ್ಟ್ ಟೈಮ ಸ್ವಲ್ಪ ಮಾಡಿದ್ರೆ ಹಾಕಿತ್ತು, ಅಂದ್ರೆ ಕುಂಬಳಕಾಯಿ ಹೆರ್ಚಿದ್ದು ಜಾಸ್ತಿ ಐತಂತ ಅದನ್ನು ಎಲ್ಲನೂ ಆಗುತ್ತಂತ ಖಾಲಿ ಆಗುತ್ತಂತ ಈ ರೀತಿ ಮಾಡೋಕೆ ಹೋಗಿ ಜಾಸ್ತಿ ಆಗಿಬಿಟ್ಟಿದ್ದು. ಆದರೆ ಟೇಸ್ಟ್ ಆಗಿದ್ದು ಖರೆ, ಸ್ವಲ್ಪ ಅದು ಅರ್ಶಿನ ಎಲಿದು ವಾಸನೆ ಬಂದುಬಿಟ್ಟು ತಿನ್ನೋಕೆ ಮನ್ಸನ ಆಗಲಿಲ್ಲ ರೀ. ಅಂದರೆ ಇನ್ನೂ ತನಕ ಅದು ವಾಸ ಹೋಗೇ ಇಲ್ಲ ಅಂತ ಹೇಳಾಕತ್ತೀನಲ್ಲ, ಅಷ್ಟೇ ಅದು ಸ್ಮೆಲ್ ಬರಾಕತ್ತಿತ್ತು. ಹಾಗಾದ್ರೆ ಯಾವ ರೀತಿ ಬಂದಾವಂತೇಳಿ ನೀವು ಮಾಡೋದಾದ್ರೆ ಅರ್ಶಿನ ಎಲೆ ಒಳಗೆ ಮಾಡೋಕೆ ಹೋಗ್ಬೇಡ್ರಿ. ಬಾಳೆ ಎಲೆ ಅಥವಾ ಹಂಗೆ ಇಡ್ಲಿ ಮನೆಯೊಳಗೆ ಅದನ್ನ ಬೆನ್ಸ್ಕೊಂಡ್ಬಿಟ್ರೆ ನಡಿತೈತೆ ಅನ್ಸಾಕತ್ತಿತ್ತು. ಇದಕ್ಕಿಂತ ಸ್ವಲ್ಪ ಖಾರವಾಗಿ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಅಂತ ಅನ್ಸುತ್ತೆ. ಅಂದರೆ ಸೇಮ್ ಮೆಥಡ್ ಒಳಗೆ, ಆದರೆ ಅದಕ್ಕೆ ಉಪ್ಪು ಸ್ವಲ್ಪ ಕಾಯಿ ಹಸಿ ಕೊಬ್ಬರಿ ತುರಿದ್ಬಿಟ್ಟು ಹಾಕಿಬಿಟ್ರೆ ಬೆಸ್ಟ್ ಆಗ್ಬೋದಂತ ನಾನು ಅಂದ್ಕೊಂಡಿದ್ದು.
ನೋಡೋಣ ರೀ, ನೆಕ್ಸ್ಟ್ ಟೈಮ್ ಅದನ್ನೂ ಟ್ರೈ ಮಾಡೋಣ. ಅಂದರೆ ಯಾವುದೇ ಅಡುಗೆ ನಾವು ಫಸ್ಟ್ ಮಾಡೋ ಮುಂದಾಗ ಎಲ್ಲರಿಗೂ ಇಷ್ಟ ಆಗಂಗಿಲ್ಲ ಒಂದೇ ಸಲಕ್ಕೆ ರೀ. ಹಾಗೆ ಮಾಡ್ತಾ ಮಾಡ್ತಾ ಅದು ರೂಢಿ ಬೀಳುತ್ತೆ. ಕೆಲವೊಂದು ಅಡುಗೆಗಳು ಅಷ್ಟೇ ರೀ, ಫಸ್ಟ್ ಅಷ್ಟೊಂದು ಇಷ್ಟಪಡ್ತಿತ್ತಲ್ಲ, ಇತ್ತೀಚೆಗೆ ನಮ್ಮ ಮನ್ಯಾಗೂ ಇಷ್ಟಪಡತ್ರ. ಆದ್ರೆ ಈ ಸಲ ಯಾರೂ ಇಷ್ಟಪಡಲಿಲ್ಲ, ನಾನು ಒಬ್ಬಾಕಿನೇ ನಾಲ್ಕು ತಿಂದ್ಬಿಟ್ಟು ಮನ್ಕೊಂಡಿದ್ದು. Thank you for watching ರೀ. ಬಾಯ್ ರೀ ಎಲ್ಲರಿಗೂ.